ನಾನು
ಎ ಎಸ್ ಪದ್ಮನಾಭ ಭಟ್ಟ.
ಶಿರಾಳಕೊಪ್ಪದ ಪದ್ಮನಾಭ ಭಟ್ ಅಂತಂದ್ರೆ ಬಹಳಷ್ಟು ಜನಕ್ಕೆ ಬೇಗ ಗೊತ್ತಾಗೋದಿಲ್ಲ.
ಅಂದ್ರೆ ಪದ್ದಣ್ಣ.
ಪದ್ದಣ್ಣ ಅಂದ್ರೆ ಗೊತ್ತಾಗ್ತದೆ.
ನಮ್ಮೆಲ್ಲರಿಗೂ ಕೂಡ ಅಣ್ಣ, ದೊಡ್ಡ ಅಣ್ಣ.
ಪದ್ದಣ್ಣ ಅಂದ್ರೆ ಸಾಮಾನ್ಯ ಜನರ ಜೊತೆಗೆ ಬೆರಿತಾ ಇದ್ದವನು.
ರಾಜಕಾರಣದಲ್ಲಿ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ಬೋದಾಗಿತ್ತು.
ಬೈ ಬರ್ತೆ ಬಂದಿತ್ತನೋ ಈ ರಾಷ್ಟ್ರ ಪ್ರೇಮ, ಸಮಾಜ ಪ್ರೇಮ.
ರಾಜ್ಯಕ್ಕೆ ದೇಶಕ್ಕೆ ಒಳ್ಳೇದಾಗ್ಲಿ, ಹಿಂದುತ್ವಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಇಡೀ ಜೀವನವನ್ನೇ ಮುಡುಪಾಗಿಟ್ಟಂತ ಒಬ್ಬ ವ್ಯಕ್ತಿ, ಆದರ್ಶ ವ್ಯಕ್ತಿ ಪದ್ದಣ್ಣ.
ಯಡಿಯೂರಪ್ಪನವ್ರ ಎಲ್ಲ ಹೋರಾಟಗಳಲ್ಲಿ ಬಲಗೈ ಬಂಟನಾಗಿ ನಿಂತವನು ಪದ್ದಣ್ಣ.
ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗೋದಕ್ಕೆ ಪ್ರಮುಖ ಕಾರಣ ಪದ್ದಣ್ಣ ಒಬ್ಬ ವ್ಯಕ್ತಿ, ಅವರು ಕೂಡ ಕಾರಣ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.